ಎಲ್ಲರಿಗೂ ನಮಸ್ಕಾರ. Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಏಷ್ಯಂಟ್ ಹಿಸ್ಟ್ರಿ ಕ್ಲಾಸನ್ನು ಮಾಡ್ತಾ ಹೋಗೋಣ. ಸೊ ಏಷ್ಯಂಟ್ ಹಿಸ್ಟ್ರಿಯಲ್ಲಿ ಕರ್ನಾಟಕ ರಿಲೇಟೆಡ್ ಆಗಿರುವಂತಹ ಒಂದು ಹಿಸ್ಟ್ರಿ ಕ್ಲಾಸನ್ನು ಮಾಡೋಣ. ಖಂಡಿತ ಇದು ಒಂದು ಆಡಿಯೋ ಪಾಠ. ಆಡಿಯೋ ಪಾಠ ಅಂದರೆ ರೆಪ್ಯೂಟೆಡ್ ಆಥರ್ಸ್ ಬುಕ್ಸಲ್ಲಿರುವಂತಹ ಏನು ಏನು ಹೇಳ್ತೀವಿ ಕಂಟೆಂಟನ್ನು ನಾನು ಹೇಳ್ತಾ ಹೋಗ್ತೀನಿ. ಖಂಡಿತ ಇಲ್ಲಿ ನಾನು ನೋಟ್ಸ್ಗಳನ್ನು ಕೊಡೋಲ್ಲ, ಬಟ್ ಆಡಿಯೋ ಪಾಠ ಮಾಡ್ತೀನಿ. ಇದನ್ನು ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಕದಂಬರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವೆರಿ ಇಂಪಾರ್ಟೆಂಟ್ ರೋಲ್ ಎಕ್ಸಾಮಲ್ಲಿ ಪ್ಲೇ ಮಾಡುತ್ತಾ ಇದು ಕರ್ನಾಟಕ ಏಷ್ಯನ್ ಹಿಸ್ಟ್ರಿ ರಿಲೇಟೆಡ್ ಆಗಿ ಕದಂಬರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅಲ್ ಎಲ್ಲ ಎಕ್ಸಾಮ್ಸ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಕದಂಬರ ಬಗ್ಗೆ ಇನ್ ಡೀಟೇಲ್ ಆಗಿ ಇವತ್ತು ತಿಳ್ಕೊಳ್ತಾ ಹೋಗೋಣ. ಒಂದ್ಸಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಆಡಿಯೋ ಪಾಠವಾದಂತಹ ಕದಂಬರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕದಂಬರು ಶಾತವಾಹನರ ಆಳ್ವಿಕೆಯ ನಂತರ ಕರ್ನಾಟಕದಲ್ಲಿ ಆಧಿಪತ್ಯ ಸ್ಥಾಪಿಸಿದವರೆಂದರೆ ಕದಂಬರು. ಇವರು ಕ್ರಿಸ್ತಶಕ ನಾಲ್ಕನೇ ಶತಮಾನದಿಂದ ಕ್ರಿಸ್ತಶಕ ಆರನೇ ಶತಮಾನದವರೆಗೆ ಸುಮಾರು ಇನ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದರು. ಶಿವಮೊಗ್ಗ, ಧಾರವಾಡ, ಬೆಳಗಾಂ ಮತ್ತು ಉತ್ತರ ಕನ್ನಡ ಪ್ರದೇಶವನ್ನೊಳಗೊಂಡ ಕರ್ನಾಟಕದ ಉತ್ತರ ಭಾಗ ಸಂಪೂರ್ಣ ಇವರ ಆಳ್ವಿಕೆಗೆ ಒಳಪಟ್ಟಿತ್ತು. ಬನವಾಸಿ ಇಂದಿನ ಉತ್ತರ ಕನ್ನಡ ಜಿಲ್ಲೆ ಕದಂಬರ ರಾಜಧಾನಿಯಾಗಿದ್ದು ಸಿಂಹ ಮತ್ತು ವಾನರ ಧ್ವಜ ಇವರ ಲಾಂಛನಗಳಾಗಿದ್ದವು. ಸಿಂಹ ಮತ್ತು ವಾನರ ಧ್ವಜ ಇವರ ಲಾಂಛನಗಳಾಗಿದ್ದವು. ಮೂಲ ಕದಂಬರ ಮೂಲ ಕದಂಬರ ಮೂಲವನ್ನು ಸ್ಪಷ್ಟೀಕರಿಸುವ ಖಚಿತ ಆಧಾರಗಳು ನಮಗೆ ದೊರೆತಿಲ್ಲ. ಹಲವು ದಂತಕಥೆಗಳು ಮತ್ತು ಶಾಸನಗಳು ಕದಂಬರ ಮೂಲದ ಬಗ್ಗೆ ಕೆಲವೊಂದು ವಿವರಣೆಯನ್ನು ಒದಗಿಸುತ್ತವೆ. ಕಥೆಯೊಂದರ ಪ್ರಕಾರ ವಿಹಾರಾರ್ಥವಾಗಿ ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ತಪ್ಪಲಿಗೆ ಶಿವಪಾರ್ವತಿಯರು ಆಗಮಿಸಿದರು. ಅಲ್ಲಿ ಅವರ ಮಿಲನದ ನಂತರ ಕದಂಬರ ವೃಕ್ಷದ ಕೆಳಗೆ ಅವರಿಗೆ ಗಂಡು ಮಗುವೊಂದು ಜನಿಸಿತು ಅಂತ ಹೇಳ್ತಾರೆ. ಆತನೇ ಕದಂಬರ ಮೂಲ ಪುರುಷನೆನ್ನಲಾಗಿದೆ. ಮತ್ತೊಂದು ಕಥೆಯ ಪ್ರಕಾರ ಕದಂಬರ ವಂಶಸ್ಥಾಪಕನಾದ ಮಯೂರವರ್ಮನ ಮೂಲ ವಂಶಜ ಮುಕ್ಕಣ್ಣ ಕದಬನ್ ಕದಂಬನೆಂದೆಂಬುವನು ಅಂತ ಹೇಳಲಾಗುತ್ತದೆ. ಶಿವನ ಹಣೆಯಿಂದ ಬೆವರ ಹನಿ ಕದಂಬ ವೃಕ್ಷದ ಮೇಲೆ ಬಿದ್ದಾಗ ನಾಲ್ಕು ಬಾಹುಗಳು ಮೂರು ಕಣ್ಣುಗಳುಳ್ಳ ವಿದ್ಯಾಸಂಪನ್ನನಾದ ಶಿವನನ್ನೇ ಹೋಲುವಂತಹ ಕದಂಬ ಉದ್ಭವಿಸಿದ, ಅವನೇ ಮುಕ್ಕಣ್ಣ ಕದಂಬ ಅಂತ ಹೇಳಲಾಗುತ್ತೆ. ಈ ಮುಕ್ಕಣ್ಣ ಕದಂಬನ ವಂಶದಲ್ಲಿ ಜನಿಸಿದವನೇ ಮಯೂರವರ್ಮ ಎನ್ನಲಾಗಿದೆ. ಇನ್ನೊಂದು ಕತೆ ಕದಂಬರ ಮೂಲ ಪುರುಷ ನಂದ ವಂಶಜ ಎಂದು ತಿಳಿಸುತ್ತದೆ. ತುಳು ಬ್ರಾಹ್ಮಣರ ಇತಿಹಾಸವನ್ನು ಕುರಿತ ಗ್ರಾಮ ಪದ್ಧತಿ ಎಂಬ ಗ್ರಂಥದಲ್ಲಿ ಕದಂಬ ವಂಶದ ಮೂಲದ ಇಂತಹ ಕಥೆಗಳಿಗೆ ಮಹತ್ವ ನೀಡಲಾಗಿದೆ.
ಇನ್ನು ಕದಂಬರ ಮೂಲವನ್ನು ಸೂಚಿಸುವ ಶಾಸನಗಳ ಶಾಸನಗಳ ಒಂದು ಹೇಳಿಕೆಯ ಪ್ರಕಾರ ಮಹಾಭಾರತದ ವೀರರಲ್ ವೀರರಲ್ಲೊಬ್ಬನಾದ ಅಶ್ವತ್ಥಾಮನು ದಕ್ಷಿಣಕ್ಕೆ ಬಂದು ಶಿವನನ್ನು ಕುರಿತು ತಪಸ್ಸು ಮಾಡಿದನೆಂದು, ಆಗ ಕದಂಬ ಪುಷ್ಪ ವೃಷ್ಟಿಯಾಯಿತೆಂದು, ಆ ಕದಂಬ ಪುಷ್ಪರಾಶಿಯಿಂದ ಮುಕ್ಕಣ್ಣ ಕದಂಬನೆಂಬ ವೀರನು ಜನಿಸಿದನೆಂದು, ಇವನೇ ಕದಂಬರ ಮೂಲ ಪುರುಷನೆಂದು ವರ್ಣಿಸಲಾಗಿದೆ. ಇನ್ನು ಚಿತ್ರದುರ್ಗದ ಬಳಿ ದೊರೆತಿರುವ ಚಂದ್ರವಳ್ಳಿಯ ಶಾಸನದಂತೆ ಮಯೂರವರ್ಮನು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತರವರೆಗೆ ಆಳ್ವಿಕೆ ನಡೆಸಿದ ನಡೆಸಿದಾನೆಂತಲೂ, ಈ ಅವಧಿಯಲ್ಲಿ ಮಯೂರಶರ್ಮನು ಉತ್ತರ ಭಾರತದ ಶಕಸ್ಥಾನ ಮುಖಾರಿ ಪ್ರಾಂತ್ಯಗಳನ್ನು, ದಕ್ಷಿಣ ಭಾರತದ ಪುನ್ನಾಟ, ಸೆಂದ್ರಕ ಮತ್ತು ಪಲ್ಲವರನ್ನು, ಪಶ್ಚಿಮ ತೀರದ ತ್ರಿಕೂಟ ಮತ್ತು ಅಬೀರರನ್ನು ಸೋಲಿಸಿದನೆಂದು ವರ್ಣಿಸಲಾಗಿದೆ. ಕದಂಬರ ಮೂಲವನ್ನು ಸೂಚಿಸುವ ಶಾಸನಗಳಲ್ಲಿ ಕಾಕುತ್ಸವರ್ಮನ ತಾಳಗುಂದ ಅಂದರೆ ಸ್ಥಾನಕುಂದೂರು ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಶಾಸನ ಅತ್ಯಂತ ಮುಖ್ಯವಾದುದಾಗಿದೆ. ಆ ಶಾಸನದ ಪ್ರಕಾರ ಮಾನವ್ಯ ಗೋತ್ರಕ್ಕೆ ಸೇರಿದ ಹಾರಿತ್ರಿಪುತ್ರನೆಂಬ ಬ್ರಾಹ್ಮಣ ಕುಟುಂಬದವರು ಪಶ್ಚಿಮ ಕರಾವಳಿ ಪ್ರದೇಶದಲ್ಲಿ ನೆಲೆಸಿದ್ದರು. ಇವರ ಮನೆಯ ಬಳಿ ಕದಂಬ ವೃಕ್ಷವಿದ್ದರಿಂದ ಅವರಿಗೆ ಕದಂಬರೆಂದು ಹೆಸರು ಬಂದಿತು. ಬ್ರಾಹ್ಮಣನಾದ ಮಯೂರವರ್ಮ ಅಥವಾ ಮಯೂರ ಶರ್ಮ ಪಲ್ಲವ ರಾಜಧಾನಿಯಾದ ಕಂಚಿಗೆ ವಿದ್ಯಾರ್ಜನೆಗಾಗಿ ತನ್ನ ಗುರುವಿನೊಡನೆ ಹೋದನು. ಅಲ್ಲಿ ಪಲ್ಲವರ ದುರಹಂಕಾರದ ನಡೆಯವಳಿಕೆಯಿಂದ ಬೇಸತ್ತು ಕೊನೆಗೆ ಕ್ಷಾತ್ರತ್ವ ಸ್ವೀಕರಿಸಿ ಮಯೂರವರ್ಮನಾಗಿ ರೂಪಿತನಾದನು. ಅನಂತರ ಶ್ರೀಪರ್ವತ ಪ್ರದೇಶ ಸೇರಿ ಸೈನ್ಯ ಕಟ್ಟಿ ಪಲ್ಲವರನ್ನು ಸೋಲಿಸಿ ಕದಂಬ ರಾಜ್ಯ ಸ್ಥಾಪಿಸಿದನೆಂದು ಹೇಳಲಾಗುತ್ತದೆ ಅಥವಾ ವರ್ಣಿಸಲಾಗುತ್ತದೆ. ಇನ್ನು ಬನವಾಸಿಯ ಹತ್ತಿರ ಗುಡ್ನಾಪುರದಲ್ಲಿ ಇತ್ತೀಚೆಗೆ ದೊರೆತ ಶಾಸನವೊಂದು ಕದಂಬರ ಮಯೂರವರ್ಮನಿಗೂ ಆತನ ಹಿಂದಿನ ಅರಸರಿಗೂ ಇರುವ ಸಂಬಂಧವನ್ನು ಈ ರೀತಿ ವಿಶ್ಲೇಷಿಸಿದೆ. ಮಯೂರವರ್ಮನ ತಂದೆಯ ಹೆಸರು ಬಂಧುಶೇಷಣನೆಂಬುದಾಗಿದ್ದು, ತಾತನಾದ ವೀರಶರ್ಮನು ದ್ವಿಜೋತ್ತಮನು ವೇದ ಕುಲಮತಿಯವನಾಗಿದ್ದು ಕದಂಬ ಕುಲದಲ್ಲಿ ಜನಿಸಿದನು. ಈತನ ಜ್ಯೇಷ್ಠ ಮಗನಾದ ಬಂಧುಶೇಷೇಣನು ಬಂಧುಶೇಣನು ಕ್ಷಾತ್ರ ವೃತ್ತಿಯನ್ನು ಅವಲಂಬಿಸಿದಾನ ಅವಲಂಬಿಸಿದವನಾಗಿದ್ದನು. ಆತನ ಮಗ ಮಯೂರವರ್ಮನಿಗೆ ತ್ರಿದಶ ಸೇನಾನಿಯಾದ ಕುಮಾರ ಮತ್ತು ಷಣ್ಮುಖನೆಂಬುವವನು ರಾಜ್ಯಾಭಿಷೇಕ ಮಾಡಿಸಿದನೆಂದು ಉಲ್ಲೇಖಿಸಲಾಗಿದೆ. ಇತ್ತೀಚೆಗೆ ಮಳವಳ್ಳಿಯಲ್ಲಿ ದೊರೆತಿರುವ ಪ್ರಾಕೃತ ಶಾಸನವು ಕದಂಬ ರಾಜರು ಬ್ರಾಹ್ಮಣ ವಂಶಸ್ಥರೆಂದು ತಿಳಿಸುತ್ತದೆ. ಅದರಲ್ಲಿ ಕದಂಬ ವಂಶದ ಪ್ರಥಮ ದೊರೆಯನ್ನು ದ್ವಿಜೋತ್ತಮ ದ್ವಿಜೋತ್ತಮನೆಂದು ದ್ವಿಜೋತ್ತಮನೆಂದು ಹೆಸರಿಸಲಾಗಿದೆ. ಈತನ ನಂತರ ಅರಸರೆಲ್ಲ ವರ್ಮರೆಂದೇ ತಮ್ಮ ಹೆಸರಿನ ಮುಂದೆ ಹೆಸರಿಸಿಕೊಂಡಿದ್ದಾರೆ. ಮೊದಲಿಗೆ ಮಯೂರವರ್ಮ, ಕ್ರಿಸ್ತಶಕ ಮುನ್ನೂರ ನಲವತ್ತೈದು ಮುನ್ನೂರ ಅರವತ್ತು. ಶಿವಮೊಗ್ಗ ಜಿಲ್ಲೆಯ ತಾಳಗುಂದದ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಮಯೂರವರ್ಮ ಜನ್ಮ ತಾಳಿದನು. ಈತ ತನ್ನ ಗುರುವಿನೊಡನೆ ಕಂಚಿಗೆ ವಿದ್ಯಾಭ್ಯಾಸಕ್ಕಾಗಿ ಹೋದಾಗ ಅಲ್ಲಿ ಪಲ್ಲವರಿಂದ ಅವನ ಅವಮಾನಿಸಲ್ಪಟ್ಟು ಹಿಂದಿರುಗಿದನು. ನಂತರ ಪಲ್ಲವರ ನಿರ್ಮೂಲನಕ್ಕಾಗಿ ಪಣತೊಟ್ಟು ಬ್ರಾಹ್ಮಣ ವರ್ಣವನ್ನು ತ್ಯಜಿಸಿ ಕ್ಷಾತ್ರವೃತ್ತಿಯನ್ನು ಸ್ವೀಕರಿಸಿದನು. ಇದರಿಂದ ಮಯೂರ ಶರ್ಮನ ದರ್ಭೆ ಹಿಡಿಯುವ ಕೈ ಖಡ್ಗ ಹಿಡಿಯುವಂತಾಯಿತು. ಅಂದಿನಿಂದ ಮಯೂರವರ್ಮನು ಕ್ಷತ್ರಿಯ ಮಯೂರವರ್ಮನಾಗಿ ರೂಪಿತನಾದನು. ಕ್ಷತ್ರಿಯನಾಗಿ ರೂಪಿತನಾದ ನಂತರ ಮಯೂರವರ್ಮನು ಪಲ್ಲವರನ್ನು ಶಿಕ್ಷಿಸಲು ಶ್ರೀಪರ್ವತ ಪ್ರಾಂತ್ಯವನ್ನು ಹೊಕ್ಕು ಅಲ್ಲಿನ ಗುಡ್ಡಗಾಡಿನ ಜನರನ್ನೆಲ್ಲ ಒಂದುಗೂಡಿಸಿ ಒಂದು ಚಿಕ್ಕ ರಾಜ್ಯವನ್ನೇ ಕಟ್ಟಿದನು. ಆ ಪರ್ವತ ಪ್ರದೇಶದ ಗಿರಿಶಿಖರಗಳನ್ನೇ ತನ್ನ ರಾಜ್ಯದ ಕೋಟೆಗಳನ್ನಾಗಿಸಿಕೊಂಡು ಪ್ರಪ್ರಥಮವಾಗಿ ಮಯೂರವರ್ಮನು ಪಲ್ಲವರ ಗಡಿ ರಕ್ಷಣಾ ಸೈನ್ಯವನ್ನು ಸೋಲಿಸಿದನು. ನಂತರ ಪಶ್ಚಿಮ ತೀರದ ತ್ರಿಕೂಟ, ಪುನ್ನಾಟ, ಸೇಂದ್ರಕ ಮತ್ತು ಬಾಣರನ್ನು ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಯನ್ನು ಪಡೆದನು. ಮಯೂರವರ್ಮನಿಂದ ಸೋಲನ್ನನುಭವಿಸಿದ್ದ ಪಲ್ಲವರು ಸಿಟ್ಟಿಗೆದ್ದು ಆತನನ್ನು ಸೋಲಿಸಲು ಒಂದು ಸುಸಜ್ಜಿತ ಸೇನೆಯನ್ನು ಕಳಿಸಿದರು. ಆದರೆ ಪಲ್ಲವರ ಸೇನೆಯನ್ನು ಮಯೂರವರ್ಮನು ಅತ್ಯಲ್ಪ ಕಾಲದಲ್ಲಿಯೇ ಸೋಲಿಸಿ ತನಗೆ ಶರಣಾಗುವಂತೆ ಮಾಡಿದನು. ತಮ್ಮ ಸೈನ್ಯದ ದೌರ್ಬಲ್ಯವನ್ನು ಅರಿತ ಪಲ್ಲವರು ಮಯೂರವರ್ಮನ ಜೊತೆ ಒಂದು ಒಪ್ಪಂದವನ್ನು ಏರ್ಪಡಿಸಿಕೊಂಡರು. ಆ ಪ್ರಕಾರ ಪಶ್ಚಿಮದ ತೀರದಿಂದ ತುಂಗಭದ್ರಾ ನದಿಯವರೆಗೆ ಪ್ರದೇಶವನ್ನು ಆತನಿಗೆ ಬಿಟ್ಟುಕೊಟ್ಟು ಆತನನ್ನು ಸ್ವತಂತ್ರ ಅರಸನೆಂದು ಮಾನ್ಯ ಮಾಡಿದರು. ಹೀಗೆ ಮಯೂರವರ್ಮನು ಸ್ವತಂತ್ರವಾಗಿ ಕದಂಬ ರಾಜ್ಯವನ್ನು ಸ್ಥಾಪಿಸಿದನು. ಇತ್ತೀಚೆಗೆ ಮಳವಳ್ಳಿಯಲ್ಲಿ ದೊರೆತಿರುವ ಶಾಸನವೊಂದು ಉಲ್ಲೇಖಿಸುವಂತೆ ಪಲ್ಲವ ರಾಜ ಶಿವಸ್ಕಂದವರ್ಮನು ಕೊಟ್ಟ ಕೆಲವು ಜಹಗೀರ್ಗಳನ್ನು ಕದಂಬ ರಾಜನೊಬ್ಬ ಮುಂದುವರಿಸಿಕೊಂಡು ಹೋದ ಎಂದು ತಿಳಿದು ಬಂದಿದೆ. ಆದ್ದರಿಂದ ಅಂದು ಮಯೂರವರ್ಮನಿಂದ ಸೋಲಲ್ಪಟ್ಟವನು ಪಲ್ಲವ ಅರಸ ಶಿವಸ್ಕಂದವರ್ಮನೇ ಎಂದು ತಿಳಿಯಲು ಬಹಳ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಮಯೂರವರ್ಮನ ಉತ್ತರ ಭಾರತದ ಮೇಲೂ ದಾಳಿ ಮಾಡಿ ಅಲ್ಲಿನ ಪ್ರದೇಶಗಳಾದ ಶಕಸ್ಥಾನ, ಮುಖಾರಿ, ಪಾರಿಯಾತ್ರ ಪ್ರಾಂತ್ಯಗಳ ಮೇಲೂ ತನ್ನ ಆಧಿಪತ್ಯ ಸ್ಥಾಪಿಸಿದನು. ನಂತರ ಮಯೂರವರ್ಮನು ಬನವಾಸಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ತನ್ನ ವಿಜಯೋತ್ಸವದ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಿದನೆಂದು, ನಂತರ ತಾಳಗುಂದೂರು ಬ್ರಾಹ್ಮಣರಿಗೆ ನೂರ ನಲವತ್ತ್ನಾಲ್ಕು ಹಳ್ಳಿಗಳನ್ನು ದತ್ತಿಯಾಗಿ ಬಿಟ್ಟುಕೊಟ್ಟನು. ಹೀಗೆ ಕದಂಬ ವಂಶದ ಮೂಲಸ್ಥಾಪಕನಾಗಿ ಕೇವಲ ದಕ್ಷಿಣ ಭಾರತದಲ್ಲಿಯೇ ಅಲ್ಲದೆ ದಕ್ಷಿಣ ಭಾರತದಲ್ಲಿಯೇ ಅಲ್ಲದೆ ಉತ್ತರ ಭಾರತದ ಮೇಲೂ ಕದಂಬರ ಆಧಿಪತ್ಯ ಸ್ಥಾಪಿಸಿದ ಕೀರ್ತಿ ಮಯೂರವರ್ಮನಿಗೆ ಸಲ್ಲುತ್ತದೆ. ಚಂದ್ರವಳ್ಳಿ ಶಾಸನದ ಆಧಾರದ ಮೇಲೆ ಡಾಕ್ಟರ್ ಎಂ ಎಚ್ ಕೃಷ್ಣರವರು ಮಯೂರವರ್ಮನು ಶಾಸನದಲ್ಲಿ ಉಲ್ಲೇಖಿಸಿರುವ ಉತ್ತರ ಭಾರತದ ಶಕಸ್ಥಾನ, ಮುಖಾರಿ ಪ್ರಾಂತ್ಯ, ದಕ್ಷಿಣ ಭಾರತದ ಪುನ್ನಾಟ, ಸೆಂದ್ರಕ, ಪಶ್ಚಿಮ ತೀರದ ತ್ರಿಕೂಟ, ಅಬೀರರು ಮತ್ತು ಪಲ್ಲವರನ್ನು ಸೋಲಿಸಿದರೆಂದು ಸಮರ್ಥಿಸುತ್ತದೆ. ಆದರೆ ಕೆ ಪಿ ಜಯಸ್ಟಾಲ್ ರವರು ಮಯೂರವರ್ಮನ ರಾಜ್ಯ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗಿತ್ತು ಅಂತ ತಿಳಿಸ್ತಾರೆ. ಇಷ್ಟು ಮಯೂರವರ್ಮನ ಬಗ್ಗೆ ಇರುವ ಇನ್ ಡೀಟೇಲ್ಸು. ನೆಕ್ಸ್ಟ್ ಬರೋದು ಕಂಗವರ್ಮ ಅಂತೇಳಿ. ಕದಂಬರಲ್ಲಿ ಕಂಗವರ್ಮ. ಮಯೂರವರ್ಮನ ನಂತರ ಆತನ ಮಗನಾದ ಕಂಗವರ್ಮನು ಕದಂಬ ಸಿಂಹಾಸವನ್ನು ಏರಿ ಸಿಂಹಾಸನವನ್ನು ಏರಿದನು.
ಈತನ ಆಳ್ವಿಕೆಯ ಕಾಲದ ಬಗ್ಗೆ ನಮಗೆ ಯಾವುದೇ ನಿರ್ದಿಷ್ಟ ಮಾಹಿತಿ ಕಂಡುಬರುವುದಿಲ್ಲವಾದರೂ ಈತ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯವನ್ನು ಆಳಿದನು. ಈತನ ಸಿಂಹಾಸನಕ್ಕೆ ಈತನು ಸಿಂಹಾಸನಕ್ಕೆ ಬಂದ ತಕ್ಷಣವೇ ಆ ಈತನ ತಂದೆಯಿಂದ ಸೋಲಲ್ಪಟ್ಟಿದ್ದ ಹಿಂದಿನ ರಾಜರುಗಳು ಈ ಸಮಯದಲ್ಲಿ ದಂಗೆ ಎದ್ದರು. ಆದರೆ ಗಂಗವರ್ಮನು ಅವರೆಲ್ಲರನ್ನು ಸಂಪೂರ್ಣವಾಗಿ ಸೋಲಿಸಿದನು. ತನ್ನ ಆಡಳಿತ ಅವಧಿಯಲ್ಲಿ ರಾಜ್ಯಕ್ಕೆ ಸಂಪೂರ್ಣ ರಕ್ಷಣೆ ಒದಗಿಸಿದ್ದ ಕಂಗವರ್ಮ ಧರ್ಮ ಮಹಾರಾಜಾಧಿರಾಜ ಎಂಬ ಬಿರುದನ್ನು ಸಹ ಗಳಿಸಿದ್ದನು. ಅಜಂತದ ಹದಿನಾರನೇ ಗುಹೆಯ ಶಾಸನವು ಉಲ್ಲೇಖಿಸಿರುವಂತೆ ವಾಕಾಟಕ ವಾಕಾಟಕ ರಾಜ ವಿಂಧ್ಯಾಸೇನ ಕಂಗವರ್ಮನನ್ನು ಸೋಲಿಸಿ ಕುಂತಲ ಪ್ರದೇಶವನ್ನು ಗೆದ್ದುಕೊಂಡನೆಂದು ತಿಳಿಸುತ್ತದೆ. ಇಲ್ಲಿ ವಾಕಾಟಕರೊಂದಿಗಿನ ಕಂಗವರ್ಮನ ಸೋಲು ಕದಂಬ ಸಾಮ್ರಾಜ್ಯದ ಮೂಲ ಸ್ತಂಭಗಳನ್ನು ಅಲುಗಾಡಿಸಿತೆಂದು ಎಸ್ ಎ ಎಸ್ ಅಲ್ಟೇಕರ್ ಅಲ್ಟೇಕರ್ ಅವರು ಅಭಿಪ್ರಾಯಪಡ್ತಾರೆ. ಇನ್ನು ಕಂಗವರ್ಮನ ನಂತರ ಮಗನಾದ ಭಗೀರಥ ವರ್ಮ ರಾಜ್ಯದ ಉತ್ತರಾಧಿಕಾರಿಯಾದನು. ಕಂಗವರ್ಮನ ನಂತರ ಆತನ ಮಗನಾದ ಭಗೀರಥವರ್ಮ ರಾಜ್ಯದ ಉತ್ತರಾಧಿಕಾರಿಯಾದನು. ಈತನು ತನ್ನ ತಂದೆಯ ಆಳ್ವಿಕೆಯ ಆಳ್ವಿಕೆ ಕಾಲದಲ್ಲಿ ಕೈಬಿಟ್ಟು ಹೋಗಿದ್ದ ಕದಂಬರ ಪ್ರದೇಶಗಳನ್ನು ಮತ್ತೆ ವಶಪಡಿಸಿಕೊಂಡನೆಂದು ಮೋರೆಸ್ ತಿಳಿಸ್ತಾರೆ. ಭಗಿ ಎಂದು ದೊರೆತಿರುವ ಮುದ್ರಾಂಕಿತ ಭಗಿ ಭಗಿ ಎಂದು ದೊರೆತಿರುವ ಮುದ್ರಾಂಕಿತ ನಾಣ್ಯಗಳು ಭಗಿ ಭಗೀರಥವರ್ಮನದೇ ಎಂದು ಎಸ್ ಶ್ರೀಕಂಠಶಾಸ್ತ್ರಿಯವರು ತಿಳಿಸಿದ್ದಾರೆ. ಭಗೀರಥವರ್ಮನ ನಂತರ ಈತನ ಮಗನಾದ ರಘುಪತಿವರ್ಮನು ಅಧಿಕಾರಕ್ಕೆ ಬಂದನು. ಈತನು ಕೆಲವು ಸಣ್ಣ ಪುಟ್ಟ ಸಾಮಂತ ರಾಜರು ಪಾಳೆಯಗಾರರ ಮೇಲೆ ಯುದ್ಧ ಮಾಡಿ ಅವರ ರಾಜ್ಯಗಳನ್ನು ವಶಪಡಿಸಿಕೊಂಡನು. ರಘುಪತಿವರ್ಮನು ತನ್ನ ರಘು ಮತ್ತು ಪರಶಿವ ಎಂಬ ಬಿರುದಿನಿಂದ ಕರೆದುಕೊಂಡಿದ್ದಾನೆ. ಈತನ ಈತ ಪಲ್ಲವರ ವಿರುದ್ಧ ಹೂಡಿದ ಯುದ್ಧದಲ್ಲಿ ಮರಣವನ್ನಪ್ಪಿದನು. ರಘುವರ್ಮನ ಮರಣಾನಂತರ ಆತನಿಗೆ ಮಕ್ಕಳು ಇರಲಿಲ್ಲವಾದುದರಿಂದ ಆತನ ತಮ್ಮನಾದ ಕಾಕುತ್ಸವರ್ಮನು ರಾಜನಾದನು. ನೆಕ್ಸ್ಟ್ ಬರೋದು ಕಾಕುತ್ಸವರ್ಮ, ಕ್ರಿಸ್ತಶಕ ನಾನ್ನೂರ ಇಪ್ಪತ್ತೈದರಿಂದ ನಾನ್ನೂರ ಐವತ್ತು. ಮಯೂರವರ್ಮನ ನಂತರ ಕದಂಬ ಅರಸರಲ್ಲಿ ಅತಿ ಪ್ರಸಿದ್ಧನಾಗಿ ಆಳ್ವಿಕೆ ನಡೆಸಿದ ದೊರೆ ಎಂದರೆ ಕಾಕುತ್ಸವರ್ಮ. ಈತ ಯುವರಾಜನಾಗಿದ್ದಾಗಲೇ ತನ್ನ ಅಣ್ಣ ರಘುವರ್ಮನ ಜೊತೆ ಯುದ್ಧಗಳಲ್ಲಿ ಭಾಗವಹಿಸುತ್ತಾ ಅಪಾರ ಯುದ್ಧ ಅನುಭವಗಳ ಅನುಭವವುಳ್ಳವನಾಗಿದ್ದನು. ತಳಗುಂದ ಶಾಸನವು ಕಾಕುತ್ಸವರ್ಮ ಅಜೇಯ ಯೋಧನಾಗಿದ್ದು ಕದಂಬ ಕುಲ ಶಿರೋಮಣಿ, ಕೀರ್ತಿ ಸೂರ್ಯ ಎಂಬ ಬಿರುದನ್ನು ಹೊಂದಿದ್ದನೆಂದು ತಿಳಿಸುತ್ತದೆ. ಅಷ್ಟೇ ಅಲ್ಲದೆ ಈತನು ಶ್ರೇಷ್ಠ ಕವಿಯು, ಧರ್ಮನಿಷ್ಠನಾದ ರಾಜ್ಯ ಪರಿಪಾಲಕನೂ ಆಗಿದ್ದನೆಂದು ಆ ಶಾಸನದಲ್ಲಿ ವರ್ಣಿಸಲಾಗಿದೆ. ಇನ್ನು ಕಾಕುತ್ಸವರ್ಮನ ಆಳ್ವಿಕೆಯ ಕಾಲದಲ್ಲಿ ಉತ್ತರದಲ್ಲಿ ಗುಪ್ತವಂಶದ ಎರಡನೇ ಚಂದ್ರಗುಪ್ತನು, ದಕ್ಕನ್ ಪ್ರಸ್ಥಭೂಮಿಯಲ್ಲಿ ವಾಕಾಟಕರು ಸಹ ರಾಜ್ಯಭಾರ ಮಾಡುತ್ತಿದ್ದರು. ಇನ್ನು ಕಾಕುತ್ಸವರ್ಮನು ಅಂದಿನ ಈ ಪ್ರಬಲ ರಾಜವಂಶಗಳೊಡನೆ ವೈವಾಹಿಕ ಸಂಬಂಧವನ್ನು ಬೆಳೆಸುವುದರ ಮೂಲಕ ತನ್ನ ಸಾಮ್ರಾಜ್ಯದ ಪ್ರಭಾವವನ್ನು ವಿಸ್ತರಿಸುವುದರಲ್ಲಿ ಯಶಸ್ವಿಯಾದನು. ಕಾಕುತ್ಸವರ್ಮನು ಗುಪ್ತವಂಶದ ಚಂದ್ರಗುಪ್ತ ವಿಕ್ರಮಾದಿತ್ಯನ ಮಗ ಕುಮಾರಗುಪ್ತನಿಗೆ ಒಬ್ಬ ಮಗಳನ್ನು, ವಾಕಾಟ ವಾಕಾಟಕರ ದೊರೆ ನರೇಂದ್ರ ಸೇನನಿಗೆ ಇನ್ನೊಬ್ಬ ಮಗಳಾದ ಅಜಿತ ಭಟ್ಟಾರಿಕೆಯನ್ನು, ಅಳುಪಕುಲದ ಪಶುಪತಿಗೆ ಮತ್ತೊಬ್ಬ ಮಗಳನ್ನು, ಗಂಗರ ದೊರೆ ಎರಡನೇ ಮಾಧವನಿಗೆ ತನ್ನ ನಾಲ್ಕನೇ ಮಗಳನ್ನು ವಿವಾಹ ಮಾಡಿಕೊಟ್ಟನ ಮಹಾ ಮಾಡಿಕೊಟ್ಟಿದ್ದನು ವಿವಾಹ ಮಾಡಿಕೊಟ್ಟಿದ್ದನು. ಕಾಕುತ್ಸವರ್ಮನು ತನ್ನ ಆಳ್ವಿಕೆಯ ಕಾಲದಲ್ಲಿ ಜನತೆಯ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸದೆ ಅವರ ಸುಖ ನೆಮ್ಮದಿಯ ಕಡೆಗೆ ಹೆಚ್ಚಿನ ಗಮನವನ್ನು ನೀಡುತ್ತಿದ್ದನು. ಈತನ ರಾಜ್ಯದಲ್ಲಿ ಪ್ರವಾಸಿಗರು ಯಾವುದೇ ಕಳ್ಳಕಾಕರ ಭಯವಿಲ್ಲದೆ ನೆಮ್ಮದಿಯಿಂದ ತಮ್ಮ ಪ್ರವಾಸಿ ಕೇಂದ್ರಗಳನ್ನು ವೀಕ್ಷಿಸಿ ಸಂಚರಿಸುತ್ತಿದ್ದರು. ಆದ್ದರಿಂದಲೇ ಹಲಸಿಯ ಶಾಸನವು ಕಾಕುತ್ಸವರ್ಮನನ್ನು ಕದಂಬ ಕುಲದ ಅತ್ಯಂತ ಭವ್ಯ ವ್ಯಕ್ತಿ ಎಂದು ವರ್ಣಿಸಿದೆ. ಹಲ್ಮಿಡಿ ಶಾಸನವು ಕಾಕುತ್ಸವರ್ಮನು ಉತ್ತಮ ರಾಜ್ಯಾಡಳಿತ ನಡೆಸುತ್ತಿದ್ದು ಈ ಆತ ಅತ್ಯಂತ ಕಾರ್ಯದಕ್ಷತೆ ಉಳ್ಳವನಾಗಿದ್ದನೆಂದು ವರ್ಣಿಸಿದೆ. ಒಮ್ಮೆ ಕಾಕುತ್ಸ ಕಾಕುತ್ಸವರ್ಮನು ಬೇಟೆಗಾಗಿ ಹೊರಟು ತಾಳಗುಂದಕ್ಕೆ ಬಂದನೆಂದು ಅಲ್ಲಿನ ಶಾಸನ ತಿಳಿಸುತ್ತದೆ. ಈ ಹಿಂದೆ ಆ ಊರಿನ ಆದಿದೇವತೆ ಪ್ರವಣೇಶ್ವರ ಪ್ರಣವೇಶ್ವರ ಅಂದರೆ ಮಹಾದೇವನನ್ನು ಶಾತವಾಹನ ರಾಜರು ಮತ್ತು ಪ್ರಾಚೀನ ಅರಸರು ತಾಳಗುಂದಕ್ಕೆ ಬಂದು ಆರಾಧಿಸುತ್ತಿದ್ದರು. ಅಂತಹ ಪ್ರಸಿದ್ಧ ಕ್ಷೇತ್ರ ತಾಣವಾದ ತಾಳಗುಂದದಲ್ಲಿ ಕಾಕುತ್ಸವರ್ಮನು ಪ್ರಾಣ ಪ್ರಣವೇಶ್ವರ ಹೆಸರಿನಲ್ಲಿ ಕೆರೆಯೊಂದನ್ನು ಕಟ್ಟಿಸಿದನು. ಸುಮಾರು ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ಅವನ ಹಿರಿಯ ಮಗನಾದ ಶಾಂತಿವರ್ಮನು ಕುಬ್ಜನೆಂಬ ಕವಿಯಿಂದ ಒಂದು ಶಾಸನವನ್ನು ಬರೆಯಿಸಿ ಅಲ್ಲಿನ ಒಂದು ಸ್ತಂಭದ ಮೇಲೆ ಕೆತ್ತಿಸಿದನು. ತನ್ನ ಉತ್ತಮ ಪ್ರಜಾ ಕಾರ್ಯಗಳಿಂದ ಕಾಕುತ್ಸವರ್ಮನು ಧರ್ಮರಾಜ ಮತ್ತು ಧರ್ಮ ಮಹಾರಾಜ ಎಂಬ ಬಿರುದುಗಳನ್ನು ಸಂಪಾದಿಸಿಕೊಂಡಿದ್ದನು. ತನ್ನ ವೃದ್ಧಾಪ್ಯ ಸಮೀಪಿಸುತ್ತಿದ್ದಂತೆ ಅಧಿಕಾರ ಇಚ್ಛೆ ಇಲ್ಲದ ಕಾಕುತ್ಸವರ್ಮನನ್ನು ಕಾಕುತ್ಸವರ್ಮನು ಸಿಂಹಾಸನವನ್ನು ಹಿರಿಯ ಮಗನಾದ ಶಾಂತಿವರ್ಮನಿಗೆ ಬಿಟ್ಟುಕೊಟ್ಟನು. ಆದರೆ ಶಾಂತಿವರ್ಮನು ಅಕಾಲಿಕ ಮರಣ ಹೊಂದಿದ್ದರಿಂದ ಕಾಕುತ್ಸವರ್ಮನ ಇನ್ನಿಬ್ಬರ ಮಕ್ಕಳಾದ ಕುಮಾರವರ್ಮ ಮತ್ತು ಕೃಷ್ಣವರ್ಮರಲ್ಲಿ ಸಿಂಹಾಸನದ ಉತ್ತರಾಧಿಕಾರಿಗಾಗಿ ಹೋರಾಟ ಪ್ರಾರಂಭವಾಯಿತು. ಈ ಮಧ್ಯೆ ಕೃಷ್ಣವರ್ಮನು ತನ್ನ ಹಿರಿಯ ಅಣ್ಣ ಶಾಂತಿವರ್ಮನ ಮಗನಾದ ಮೃಗೇಶವರ್ಮನ ವಿರುದ್ಧವಾಗಿ ಪಲ್ಲವರ ಕಡೆ ಸೇರಿಕೊಂಡನು. ಇದರಿಂದ ಬೇಸತ್ತ ಕಾಕುತ್ಸವರ್ಮ ಮೊಮ್ಮಗನಾದ ಮೃಗೇಶ ಶರ್ಮನೇ ಬನವಾಸಿಯನ್ನು ಆಳಬೇಕೆಂಬ ಇಚ್ಛೆಯಿಂದ ಆತ ಪ್ರಾಪ್ತ ವಯಸ್ಕನವಾಗುವವರೆಗೆ ಅಂದರೆ ಪ್ರಾಪ್ತ ವಯಸ್ಕನಾಗುವವರೆಗೆ ರಾಜ್ಯಾಡಳಿತ ಸೂತ್ರವನ್ನು ತಾನೇ ವಹಿಸಿಕೊಂಡನು. ಇದರಿಂದ ಕದಂಬ ರಾಜ್ಯವು ಎರಡು ಶಾಖೆಗಳಾಗಿ ವಿಭಜಿತಗೊಂಡಿತು. ಒಂದು ತಲಕಾಡಿನ ಗಂಗರ ಬೆಂಬಲ ಪಡೆದ ಕಾಕುತ್ಸವರ್ಮನ ಮೂಲ ಬನವಾಸಿ ಶಾಖೆ, ಮತ್ತೊಂದು ಪಲ್ಲವರ ಮತ್ತು ಪಾರಾವಿ ಪರಿವಿ ಪಾರಿವಿ ಗಂಗರ ಬೆಂಬಲ ಪಡೆದ ಕೃಷ್ಣವರ್ಮ ನೇತೃತ್ವದ ಉಚ್ಚಂಗಿ ಶಾಖೆ. ಕಾಕುತ್ಸವರ್ಮನ ಮರಣಾನಂತರ ಮೃಗೇಶ ಶರ್ಮನು ಪಟ್ಟಕ್ಕೆ ಬಂದನು. ಎರಡು ಶಾಖೆ ಆದಮೇಲೆ ಇನ್ನು ಮೃಗೇಶ ಶರ್ಮ ಮೃಗೇಶ ವರ್ಮ ಸಾರಿ ಮೃಗೇಶ ಶರ್ಮ ಅಲ್ಲ ಮೃಗೇಶ ವರ್ಮ. ಮೃಗೇಶ ವರ್ಮ ಕ್ರಿಸ್ತಶಕ ನಾನ್ನೂರ ಎಪ್ಪತ್ತೇಳರಿಂದ ನಾನ್ನೂರ ತೊಂಬತ್ತರವರೆಗೂ ರಾಜ್ಯಭಾರ ಮಾಡಿದನು. ಕೈಕೆಯ ರಾಜಕುಮಾರಿ ಪ್ರಭಾವತಿ ಈತನ ಮಡದಿಯಾಗಿದ್ದಳು. ಮೃಗೇಶವರ್ಮನು ತನ್ನ ಆಡಳಿತ ಮೃಗೇಶವರ್ಮನು ತನ್ನ ಆಡಳಿತ ಅವಧಿಯಲ್ಲಿ ಗಂಗರ ಅರಸ ವಿಷ್ಣುಗೋಪನನ್ನು ಸೋಲಿಸುವುದಲ್ಲದೆ ಆತನನ್ನು ಕೋಲಾರ ಪ್ರದೇಶದ ಆಚೆವರೆಗೂ ಹೊರದೋ ಹೊಡೆದೋಡಿಸಿದನು.
ಮೃಗೇಶ ಮೃಗೇಶವರ್ಮನಿಂದ ಭಯಭೀತರಾದ ಗಂಗರು ಅದೇ ವೇಳೆಯಲ್ಲಿ ತಮ್ಮ ರಾಜಧಾನಿಯನ್ನು ಕೋಲಾರದಿಂದ ತಲಕಾಡಿಗೆ ವರ್ಗಾಯಿಸಿಕೊಂಡರು. ನಂಗ ನಂತರ ಮೃಗೇಶವರ್ಮನು ಪಲ್ಲವರನ್ನು ಸೋಲಿಸಿದನು. ಈತ ತನ್ನ ತಂದೆಯ ಮೇಲೆ ಅಪಾರ ಪ್ರೀತಿ ಪ್ರೀತಿಯ ಆಧಾರಗಳನ್ನು ಹೊಂದಿದ್ದು, ನೆನಪಿಗಾಗಿ ತನ್ನ ಮತ್ತೊಂದು ರಾಜಧಾನಿಯಂತಿದ್ದ ಹಲಸಿಯಲ್ಲಿ ದೇವಾಲಯವೊಂದನ್ನು ಕಟ್ಟಿಸಿ ಅದಕ್ಕೆ ದಾನದತ್ತಿಗಳು ನೀಡಿದನು. ಮೃಗೇಶವರ್ಮನು ವೈದಿಕ ಧರ್ಮೀಯನಾಗಿದ್ದರೂ ಸಹ ಅನ್ಯ ಧರ್ಮ ಸಹಿಷ್ಣುತ ಮನೋಭಾವವುಳ್ಳವನಾಗಿದ್ದನು. ಈತ ಜೈನ ಧರ್ಮರಿಗೆ ಅಪಾರವಾಗಿ ದಾನದತ್ತಿಗಳು ನೀಡಿದನು. ಮೃಗೇಶವರ್ಮನನ್ನು ಪರಮ ಬ್ರಾಹ್ಮಣನೆಂದು ಶಾಸನವೊಂದರಲ್ಲಿ ವರ್ಣಿಸಲಾಗಿದೆ. ಪರಮ ಬ್ರಾಹ್ಮಣ ಮೃಗೇಶವರ್ಮ. ಮೃಗೇಶವರ್ಮನಿಗೆ ರವಿವರ್ಮ, ಭಾನುವರ್ಮ ಮತ್ತು ಶಿವರಥರೆಂಬ ಮೂವರು ಪುತ್ರರಿದ್ದು, ಆತನ ಮರಣದ ನಂತರ ಆತನ ಹಿರಿಯ ಮಗನಾದ ರವಿವರ್ಮ ಪಟ್ಟಕ್ಕೆ ಬಂದನು. ಈತನು ಇನ್ನೂ ಅಪ್ರಾಪ್ತನವ ಅಪ್ರಾಪ್ತನಾಗಿದ್ದುದರಿಂದ ರಾಜ್ಯದ ಆಡಳಿತವನ್ನೆಲ್ಲ ಉಚ್ಚಂಗಿ ಶಾಖೆಯ ಕುಮಾರವರ್ಮನ ಪುತ್ರ ಮಂಧಾತವರ್ಮ ಕೆಲವು ವರ್ಷಗಳ ಕಾಲ ನೋಡಿಕೊಂಡನು. ನಂತರ ಸಿಂಹಾಸನ ಸಿಂಹಾಸನಾರೂಢನಾದ ರವಿವರ್ಮ ಕ್ರಿಸ್ತಶಕ ಐದು ಸ ಐದುನೂರರಿಂದ ಐದುನೂರ ಹತ್ತೊಂಬತ್ತರವರೆಗೂ ಕದಂಬ ರಾಜ್ಯವನ್ನು ಆಳಿದನು. ಈ ಅವಧಿಯಲ್ಲಿ ರವಿವರ್ಮನು ಪಲ್ಲವರ ಚಂಡದಂಡನನ್ನು ಉಚ್ಚಂಗಿ ಶಾಖೆಯನ್ನು ಪದಚ್ಯುತಗೊಳಿಸಿ ತನ್ನ ರಾಜ್ಯವನ್ನು ನರ್ಮದಾ ನದಿ ತೀರದಿಂದ ಅಜಂತದವರೆಗೆ ವಿಸ್ತರಿಸಿದನು. ಹೀಗೆ ಕದಂಬ ರಾಜ್ಯವನ್ನು ವಿಸ್ತರಿಸಿದ ರವಿವರ್ಮನ ಕೀರ್ತಿಯನ್ನು ನಾವು ಹಲಸಿ ಶಾಸನದಲ್ಲಿ ಕಾಣಬಹುದಾಗಿದೆ. ರವಿವರ್ಮನ ಮರಣದ ನಂತರ ಆತನ ಮಗನಾದ ಹರಿವರ್ಮ ಕದಂಬ ರಾಜ್ಯವನ್ನು ಆಳಿದನು. ಈತನು ತನ್ನ ತಂದೆಯಂತೆ ವೀರ ಯೋಧನಾಗಿರದಿದ್ದರಿಂದ ತನ್ನ ಆಡಳಿತದ ಅವಧಿಯಲ್ಲಿ ಹೆಚ್ಚಿನ ಸೋಲನ್ನೇ ಅನುಭವಿಸಿದನು. ವಾಕಾಟಕ ರಾಜ ಹರಿಸೇನನಿಂದ ಸೋಲಿಸಲ್ಪಟ್ಟ ಹರಿವರ್ಮ ಕರ್ನಾಟಕ ಪ್ರಾಂತ್ಯದ ದಕ್ಷಿಣ ಪ್ರದೇಶವನ್ನು ಬಿಟ್ಟುಕೊಟ್ಟನು. ನಂತರ ಕ್ರಿಸ್ತಶಕ ಐದುನೂರ ಮೂವತ್ತರಲ್ಲಿ ಉಚ್ಚಂಗಿ ಶಾಖೆಯ ಒಂದನೇ ಕೃಷ್ಣವರ್ಮನ ಮೊಮ್ಮನಗರದ ಮೊಮ್ಮಗನಾದ ಎರಡನೇ ಕೃಷ್ಣವರ್ಮ ವಿಷ್ಣು ಶರ್ಮ ಈತನ ತಂದೆ ಹರಿವರ್ಮನನ್ನು ಸೋಲಿಸಿ ಮೂಲ ಕದಂಬ ರಾಜ್ಯವನ್ನು ವಶಪಡಿಸಿಕೊಂಡನು. ಈ ಮಧ್ಯೆ ಪ್ರಾಬಲ್ಯಕ್ಕೆ ಬಂದ ಚಾಳುಕ್ಯ ವಂಶದ ಒಂದನೇ ಪುಲಕೇಶಿ ಮತ್ತು ಆತನ ಮಗ ಕೀರ್ತಿವರ್ಮ ಕದಂಬರನ್ನು ಸೋಲಿಸಿ ತಮ್ಮ ಮಾಂಡಲಿಕರನ್ನಾಗಿಸಿಕೊಂಡರು. ಎರಡನೇ ಕೃಷ್ಣವರ್ಮನ ನಂತರ ಅಧಿಕಾರಕ್ಕೆ ಬಂದ ಕದಂಬ ಅರಸರುಗಳಾದ ಅಂಜುವರ್ಮ, ಭೋಗಿವರ್ಮ ಮತ್ತು ಮಧುಮರ್ಮರುಗಳು ಮಧುಮರ್ಮರುಗಳು ಅಸಮರ್ಥರಾದುದರಿಂದ ಇವರಾರು ಕದಂಬ ಸಾಮ್ರಾಜ್ಯದ ಹಿಂದಿನ ವೈಭವವನ್ನು ಪುನರ್ಸ್ಥಾಪಿಸದೆ ಚಾಳುಕ್ಯರ ಮಾಂಡಲಿಕರಾಗಿಯೇ ಮುಂದುವರೆದರು. ಪಲ್ಲವ ದೊರೆ ಸಿಂಹವಿಷ್ಣು ಮತ್ತು ಬಾದಾಮಿ ಚಾಳುಕ್ಯರ ಪ್ರಾಬಲ್ಯದಿಂದ ಕ್ರಿಸ್ತಶಕ ಆರನೇ ಶತಮಾನದ ಪ್ರಾರಂಭದ ವೇಳೆಗೆ ಕದಂಬ ರಾಜ್ಯದ ಸ್ವತಂತ್ರ ಆಡಳಿತ ಕೊನೆಗೊಂಡಿತು. ಕ್ರಿಸ್ತಶಕ ಹನ್ನೊಂದು ಹನ್ನೆರಡನೇ ಶತಮಾನದ ವೇಳೆಗೆ ಕದಂಬ ವಂಶವು ಕೆಲವು ಉಪಶಾಖೆಗಳಾಗಿ ವಿಭಜನೆಗೊಂಡು ಗೋವಾ, ಹಾನಗಲ್, ಚಂದಾವರ ಪ್ರದೇಶಗಳಲ್ಲಿ ಕಲ್ಯಾಣಿ ಚಾಳುಕ್ಯರ ಹಾಗೂ ಇನ್ನುಳಿದ ಕರ್ನಾಟಕ ರಾಜಮನೆತನಗಳ ಸಾಮಂತರಾಗಿ ಆಳ್ವಿಕೆ ನಡೆಸಿದರು. ಇಷ್ಟು ಕದಂಬರ ಬಗ್ಗೆ. ನೆಕ್ಸ್ಟು ಕದಂಬರ ಆಡಳಿತ ಪದ್ಧತಿ ಹೇಗಿತ್ತಂತ ನೋಡ್ತಾ ಹೋಗೋಣ. ಸಾಕು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಡಿಯೋ ಪಾಠ ಸಾಕು. ಏಕೆಂದರೆ ನಿಮಗೆ ತುಂಬ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಫಿಫ್ಟೀನ್ ಫಿಫ್ಟೀನ್ ಮಿನಿಟ್ಸ್ ಆಡಿಯೋ ಕ್ಲಾಸ್ಗಳನ್ನು ಕೊಡ್ತಾ ಹೋಗ್ತೀನಿ. ತುಂಬ ಕಂಟೆಂಟು, ಕ್ವಾಲಿಟಿ ಕಂಟೆಂಟೇ ರೆಪ್ಯೂಟೆಡ್ ಆಥರ್ಸ್ ಬುಕ್ಸಿಂದ ಕೊಡ್ತಾ ಇದ್ದೀನಿ. ಇದು ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕದಂಬರ ಬಗ್ಗೆ ಇರುವಂಥ ಆಡಿಯೋ ಪಾಠನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you thank you. Once again ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you.